ಇರ್ತೀವಿ, ಗುದ್ದಾಡಿರ್ತೀವಿ. ಅವು ಮಂದಿ ರೈತರು ಒಂದು ಸ್ವಲ್ಪ ಯಾಶ್ ಇರ್ತಾರೆ ರೀ, ಏನೋ ಮಾಡಕತ್ತಾನ ಫೇಲ್ ಮಾಡ್ಕೊತಾನ ಅಂತಿರ್ತಾರೆ ನಮಗೆ ರೀ.
ಏ ಅಂತಿರ್ತಾರೆ ಸರ್, ಅಂತಿರ್ತಾರೆ.
ಅಂತಿರ್ತಾರೆ. ಹಂಗೆ ಇದ್ದಾಗ ನಮಗೂ ಒಂದು ಸ್ವಲ್ಪ ಇದ್ರಾಗ ಏನಾರು ಪರ್ಕ್ ಆಯ್ತು ಅಂದ್ರೆ ಖುಷಿ ಆಗ್ಬಿಡ್ತೈತಿ.
ಈಗ ನನಗೆ ನೋಡಿದ ಪ್ರಕಾರ ಫುಲ್ ಈ ಭಾರಿ ಇಂಪ್ರೂವ್ ಆಗ್ಯದ ಸರ್.
ಹೆಲ್ತಿ ಆ ಪಡ ಅಂತೂ ನೋಡ್ಬೇಕು, ಹಂಗೆ ಅನಿಸ್ತೈತೆ ರೀ, ನಿಂತು ನೋಡಂಗೆ ಅನಿಸ್ತೈತಿ ಅದು.
ಅನಿಸ್ತದ ಅನಿಸ್ತದ ಸರ್, ಅನಿಸ್ತದ.
ಹ್ಞೂ ಐತಿ. ಮತ್ತು ಹೂನು ರೀ.
ಈಗ ನೀವು
ಹಾಂ ರೀ.
ಈಗ ಎರಡು ಔಷಧ ಸಿಡ್ದಿದ್ದು ಗೊನಿ ಭಾಳ ಇಂಪ್ರೂವ್ ಆಗ್ಯಾವ ಸರ್.
ಹೌದು ರೀ.
ಈಗ ನೀವು ಎರಡು ಔಷಧ ಹೊಡೆದಿರಲ್ಲ, ಅದಕ್ಕೆ ಸಿಕ್ಕಿದ ಗೊನಿ ಭಾಳ ಇಂಪ್ರೂವ್ ಆಗ್ಯಾವ ರೀ.
ಹಾಂ. ಹೌದು ರೀ.
ಇನ್ನೊಂದು ಸ್ವಲ್ಪ ಒಂದು ಔಷಧಕ್ಕೆ ಈಗೇನು ಹೊರಗೆ ಬಂದವಲ್ಲ ಅವು ಸ್ವಲ್ಪ ಡಿಮ್ ಅದಾವ ಸರ.
ಅಡ್ಡಿ ಅದಾವೆ ರೀ.
ಹಾಂ, ಡಿಮ್ ಅದಾವ ಅಂದ್ರೆ ಪೂರ್ತಿ ಹಸರು ಆಗ್ಯಾವ ಅವು, ಕರಗು ಸ್ಟೇಜ್ನಾಗ ಏನಿಲ್ಲ.
ಏ ಅವು ಇನ್ನೇನು ಕರ್ಗಕ್ಕಿಲ್ಲತ್ತ ಅನಿಸ್ಲತೈತೆ ರೀ ನಮಗೆ.
ಏ ಇನ್ನೇನು ಕರಗ್ತದೆ ಸರ್, ಅರ್ಧ ಇಂಚಿನ ಗೊನಿ ಐತ್ರಿ ಅದು.
ಹ್ಞೂ ಹಾಂ ಹಾಂ ರೀ.
ಕರಗಂಗಿಲ್ಲ ರೀ. ಆದ್ರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಔಷಧ ಸಿಡಿತಂದ್ರೆ ಮತ್ತೆ ಅಷ್ಟು ಒಂದೇ ಲೆವೆಲ್ ಬಂದ್ಬಿಡ್ತಾವೆ ರೀ.
ನಾವು ಇನ್ನೊಂದು ಔಷಧ ತೊಗೊಂಡು ಈಗ ಹಿಂದೆ ಬಂದದ್ದನ್ನು ಸುದ ಕರ್ಗಲ್ದಂಗೆ ಇನ್ನೂ ಒಂದು ಕೈ ಹೆಚ್ಚಿಗೆ ಹೋಗೋದ್ಯಾಕ ರೀ ನಮ್ದು.
ನಾ ಸರ ನಾಳೆಗೆ ಒಂದು ಕೈ ಹೊಡೆದ ಬಿಡ್ರಿ ನೀವು.
ನಾಳೆ ಹೊಡೆದೇ ಬಿಡ್ತೀವಿ ರೀ. ಅದಕ್ಕೆ ನಿಮ್ಗೆ ಸುಮ್ಮ ಹೇಳುದಷ್ಟೇ ಈಗ ರೆಡಿ ಮಾಡಿ ಹೇಳಿ ಬಂದೀನಿ ರೀ ನಿಮ್ಗೆ ಹೇಳ್ಬೇಕಂದ್ರೆ. ನಾಳೆ ಅಂದ್ರೆ ಬಿಡಿರಿ ನಾ.
ನಾಳೆಗೆ ಹೊಡ್ ಸರ. ಆದ್ರ ಕರೆ ನೀವು ಈಗ ಮೊದ್ಲಿನ ಪ್ಲಾಟ್ ಅದು ನೋಡಿರ್ತೀರಲ್ಲ ಸರ,
ಹ್ಞೂ ಮೊದಲು ನಮ್ಮೂನು ಅದಾವ್ರಲ್ಲೇ.
ಅದಕ್ಕೆ ಇದಕ್ಕೆ ನೀವು ಡಿಫ್ರೆನ್ಸ್ ಗೊತ್ತಾಗಿರ್ತದೆ ಸರ್ ನಿಮ್ಗೆ. ಈಗ
ಏ ಕಲರ್ ಅಂತೂ ಭಾಳ ಇದು ಆ ಕಲರು ಎಲೆ ದಿಪ್ಪ ಮಿಂಚುದು ಅದು ನೋಡಿದ್ರೆ ರೀ, ಅದೇನು ಹೂ ಇರ್ಲಿಕ್ಕೆ ಬಿಡುವಲ್ಲ, ಪಡ ಎಷ್ಟು ಚಂದ ಐತೆ ನಂಗೆ ಹಂಗೆ ಆಗೈತೆ ನೋಡಿರಿ ಒಟ್ಟು.
ಹೆಲ್ದಿ ಇರ್ತದೆ ಸರ್, ಹೆಲ್ದಿ ಇರ್ತದೆ,
ಹೆಲ್ದಿ ಐತ್ರಿ, ಫುಲ್ ಹೆಲ್ದಿ ಐತ್ರಿ.
ಹೆಲ್ದಿ ಐತ್ರಿ. ಮತ್ತು ನೀವು 13 ದಿವ್ಸಿನ ಪ್ಲಾಟಿಗೆ ಈ ಥರ ಬರಂಗಿಲ್ಲ ಸರ್, ಬೇರೆ ನೀವು ಕೆಮಿಕಲ್ದಾಗ ಅದು.
ಹ್ಞೂ ಹಾಂ, ಏ 13 ದಿನಕ್ಕೆ ಹೆಂಗೆ ಬರ್ತೈತೆ ರೀ ಅದು? ಇದು ಇವೆಲ್ಲ ಕರಗಿ ಹೋಗು ಹೂವನ್ನ ರೀ. 13 ನಾವು ಇಂಗ್ಲೀಷ್ ಮೆಡಿಸನ್ ಯೂಸ್ ಮಾಡಿದ್ವಿ ಅಂದ್ರೆ ಇದನ್ನು ಅವೆಲ್ಲ ಕರಗಿ ಹೋಗಿದ್ವು ಅವು.
ಹ್ಞೂ ಸರ್. ಮತ್ತು ಈಗ ನಾ ಈಗ 13 ದಿವ್ಸಕ್ಕೆ ಅರ್ಧ ಇಂಚಿನ ಗೊನೆ ಅದಾವೆ ಸರ್, ಅರ್ಧ ಇಂಚ್ ಪೌಣ ಇಂಚ್ ಗೊನೆ ಅದಾವೆ ರೀ.
ಅದು ಐತ್ರಲ್ಲ ಒಳಗೆ ಒಂದೊಂದು ಐತ್ರಿ ಹಂಗೆ.
ಐತೆ ಐತೆ ಸರ್, 50% ಮ್ಯಾಗ ಐತ್ರಿ, ಅರ್ಧ ಇಂಚ್ ಗೊನೆ ಮ್ಯಾಗ 50% ಐತ್ರಿ.
ಹ್ಞೂ ಹೌದು ಹೌದು. ಈಗ ಮುಂಜಾನೆ ಹೊಡೆದು ಬಿಟ್ಟಾನ ನೋಡಿರಿ ಇವತ್ತು ಅದನ್ನು.
ಐತೆ ಐತೆ. ನೀವು ಬಿಟ್ಟಿದ್ರಾಗ ಈಗ ನನಗೆ ಒಂದು 14 ಏನು 15 ಫೋಟೋ ಬಿಟ್ರಿ ಸರ್. 15 ಫೋಟೋದಾಗ ಒಂದೇನು ಎರಡು ಅಷ್ಟೇ ಸಣ್ಣ ಅದಾವೆ ರೀ.
ಹೌದು ಹೌದು ರೀ.
ಉಳ್ಕಿದ 14 15 ನೀವು ಅರ್ಧ ಇಂಚ್ ಮ್ಯಾಗೆ ಅದಾವೆ ರೀ ಗೊನಿ.
ಅವು ಒಂದು ಎರಡು ಏನು ರೀ, ಅವು ಪೂರಾ ಇಲ್ಲ ಇಲ್ಲ ಅಂತೇಳಿ ಬಿಟ್ಟದ್ದು ಗುರ್ತು ಮಾಡ್ಕೊಂಡಿದ್ರು ಅವ್ರು, ಇಲ್ಲೇನು ಹೂ ಬರಂಗಿಲ್ಲ ಅಂತೇಳಿ ಆ ಏರಿಯಾದ ಫೋಟೋ ಹೊಡ್ಕೊಂಡಾರ.
ಹಾಂ ಹಾಂ ಹಾಂ
ಅವು ತುದ್ಯಾಗ ಬಿಳಿವು ಕಾಣಿಸ್ಲಾಕತ್ತಾವ, ಹೂ ಮೂಡೈತ್ರಿ ಈಗ ಅದ್ರಾಗ.
ಕಾಣಕತ್ತಾವ ಸರ್, ಕಾಣಕತ್ತಾವ. ಈಗ ನಾ ಈಗ ನಿಮ್ಗೆ ಈಗ ಅನ್ನಕತ್ತೀನಲ್ಲ ಸರ, ಇವಕ್ಕೆ ನಾಳೆಗೆ ಒಂದು ಔಷಧ ಸಿಡಿಬೇಕು ಸರ್ ಇವಕ್ಕೆ.
ಹ್ಞೂ ರೀ. ಇವು ಒಟ್ಟು ನಾಳೆ ಹೊಡ್ಸತ್ತೀನಿ ರೀ. ಮಾಡಿ ಹೊಡ್ಸೋ ಪದ್ಧತಿನೂ ಪೂರಾ ಅವು ಗಿಡಗಳು ತಂಪು ಪೂರಾ ಹೊಡ್ಯಾಂಗ ತೊಯ್ಯಂಗೆ ಹೊಡಿ ಅಂತ ಹೇಳೀನಿ ರೀ.
ನಾಳೆಗೆ ಒಂದಷ್ಟು ಮಾಡಿ ಒಂದು ಸ್ಪ್ರೇ ಕೊಟ್ರೆ ತಿಕ್ಕೋರಿ ನೀವು.
ಹ್ಞೂ ರೀ.
ನಿಮ್ಮ ಪ್ಲಾಟ್ ಚೆಕ್ ನೋಡಿ ಸರ್, ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಆಯ್ತು ಆಯ್ತು ರೀ. ಒಟ್ಟು ಅದೊಂದು ನಿಮ್ಗೊಂದು ಪುಣ್ಯ ಆತೈತೆ ನೋಡಿ ಒಟ್ಟು ಅದಕ್ಕೆ.
ಏ ಪುಣ್ಯ ಯಾಕ್ರಿ ಸರ, ನೀವು ಅದ್ರಾಗ ಏನೈತ್ರಿ ಹೇಳಿ, ನೀವು ಧೈರ್ಯ ಮಾಡಿ ಮಾಡ್ತೀರಲ್ಲ ಸರ್, ಅದು ಭಾಳ ಇಂಪಾರ್ಟೆಂಟ್.
<laughs> ಇಲ್ಲ ಏನು ನಾ ಧೈರ್ಯ ಅಲ್ಲಕೇನು 100% ಹೋದ್ರೆ ಹೋಗ್ಲಿ ತಗೋ ನೀವು ಅವ್ರ ಕೂಡ ಮಾಡಿ.
ಹಾಂ, ಈಗ ಕೆಲವೊಬ್ರು ರೈತರು ಏನಂತಾರ ಸರ, ಏ ಇಂಥ ಕಂಪ್ನಿಗಳು ಭಾಳ ಬರ್ತಾವು, ಇಂಥ ಔಷಧ ಭಾಳ ಬರ್ತಾವ ಅಂತಾರ್ರಿ.
ಹಂಗಲ್ಲ ರೀ, ನಿಮ್ಮ ಕಮೆಂಟ ನಿಮ್ಮದು ರಗಡ್ ನೋಡಿಲ್ಲ ನಾ.
ಹಾಂ ರೀ,
ನಿಮ್ಗೆ ನೀವು ಹಾಕಿದಾಗ ವಿಡಿಯೋ ನೋಡಿದವರು ಕಮೆಂಟ್ ಮಾಡ್ಯಾರ ನಿಮ್ಮಲ್ಲಿ.
ಹೌದು ಸರ್, ಹೌದು ಹೌದು
ಇವ್ರು ಹೇಳ್ದಂಗೆ ಮಾಡಿದ್ರೆ ಅಂದ್ರೆ ತಿನ್ನಕ್ಕೆ ಕಾಯಿ ಸಿಗುದಿಲ್ಲ ಅಂತ ಒಬ್ಬ ಕಮೆಂಟ್ ಮಾಡ್ಯಾರ ನೋಡಿರಿ ನೀವು?
ಮಾಡ್ಯಾರ ನೋಡಿ ನೋಡಿ ಸರ್, ನೋಡಿ.
<laughs> ನಾವು ತಿನ್ನಕ್ಕೆ ಸಿಗಲಿ ಬಿಡಲಿ, ನಾವು ಬಾ ನೀ ಏನು ಆಕೈತೆ ಆಕೈತೆ ಅಂತ ಗಾಡಿ ತೊಗೊಂಬಂದಿನ ಅಲ್ಲಿಗೆ.
ಹ್ಞೂ ಹ್ಞೂ ಇಲ್ಲ ಸರ, ಈಗ ಏನಪ್ಪ ರೈತರು ನಾವು ಎಷ್ಟೇ ಹೇಳಿದ್ರು ರೀ ಧೈರ್ಯ ಮಾಡಂಗಿಲ್ಲ ಸರ.
ಹಾಂ ಏ ನಮ್ಮ ಕಡೆ ಏನು ಒಂದು 20-30 ರೈತರಂತೂ ನಾ ಈಗ ಸದ್ಯಕ್ಕೆ ತಯಾರಾಕಾರ ನೋಡಕತ್ತೀನಿ ನೀವು ನಂದು ಇದನ್ನು ಪಡ ನೋಡಿದ್ರಂದ್ರೆ.
ಇಲ್ಲ ಸರ್, ಮೊದಲ ನಿಮ್ಮೊಂದು ಪ್ಲಾಟ್ ತೆಗಿತೀನಿ ಸರ್.
ಹಾಂ ಹಾಂ ನಾವು ಹಂಗೆ ರೀ.
ಯಾಕಂದ್ರೆ ನಾ ಇಲ್ಲ ಸರ, ನಾ ಸ್ವಚ್ಛ, ನಾನು ಕ್ಲಿಯರ್ ಕಟ್ ಮಾತಾಡ್ತೀನಿ ಸರ. ನನಗೆ ಬಿಸ್ನೆಸ್ ಬ್ಯಾಡ್ರಿ, ರೈತರಿಗೆ ಅದರಿಂದ ಹೆಲ್ಪ್ ಆಗ್ಬೇಕು ಮತ್ತು ರೈತರಿಗೆ ಉಳಿಬೇಕು ಸರ.
ಹೌದು ರೀ. ಹಾಂ ಹಾಂ ಉಳಿಬೇಕು ರೀ, ಉಳಿಬೇಕು.
ಹಾಂ, ಈಗ ಏನೋ ಈಗ ನೀವು 2 ದಿವ್ಸದ ಪೂರ್ತಿಯಾಗಿ ನನಗೆ ಒಂದು 4 ದುಡ್ಡು ಉಳಿತದ ಅಂತ ಹೇಳಿ ನಾ ಏನೋ ಮಾಡಿ ಏನೋ ಮಾಡಿಸ್ಬಾರ್ದು ರೀ.
ಹೌದು ರೀ. ಇಲ್ಲ, ರೈತರು ನಿಮ್ಮ ಹೆಸರು ಹೇಳ್ಕೊತ ಏನಪ್ಪ ಆ ಪುಣ್ಯದಿಂದ ಅವ್ನ ಪುಣ್ಯದಿಂದ ಹಿಂಗೆ ಆಯ್ತು ಅನ್ನಂಗೆ ಆಗ್ಬೇಕು ಅಷ್ಟೇ.
ಹಾಂ, ನನಗೇನು ಬೇಕು ಸರ, ಅದು ಭಾಳ ಇಂಪಾರ್ಟೆಂಟ್ ಐತ್ರಿ.
ಖರೆ ಖರೆ ರೀ.
ಹಾಂ, ಈಗ ಹೇಳ್ತಾರೆ ಬಿಡಿ ಸರ್, ಏ ಇವ್ರು 4-5 ದಿನಕ್ಕೊಮ್ಮೆ ಹೊಡಿಯತ್ತಾರ, ಪ್ಲಾಟ್ ಹೆಂಗೆ ಉಳಿತಾವು, ವಾತಾವರಣ ಭಾಳ ಹೊಲ್ಸದ, ಹಂಗೆಲ್ಲ ಹೇಳ್ತಾರ.
ಹಾಂ.
ಇನ್ನೊಂದು ಸರ್ ಅದು.
ಏ ಆ ಮೊನ್ನೆ ಏನಾಯ್ತಿದ್ದು ರೀ, ಫಸ್ಟ್ ದಿನ ಹೊಡೆದಾಗ ಮರುದಿನ ಸಣ್ಣ ಜುಬ್ರು ಮಳೆ ಇತ್ತು ರೀ.
ಹ್ಞೂ ಸರ.
ಮತ್ತು ಪೊಂಗದಾಗ ಹೂ ಇತ್ತು.
ಹಾಂ
ಏ ಇದು ಇವು ಏನು ಸಾಹೇಬ್ರು ಹೊಡಿಬೇಡ ಅಂತಾರು, ಅವು ಲೇಬರ್ಗಳು ಇಬ್ರು ಅದಾರಲ್ಲ ನಮ್ಮಲ್ಲಿ, ಏನು ಮಾಡ್ತಾರೆ ನೋಡಿರಿ, ಒಂದು ಕೈ ಹೊಡಿನನ್ರಿ ಅಂತ ಮುಂಜಾನೆ ಫೋನ್ ಹಚ್ಚಿರ.
ಹಾಂ ಹಾಂ ಹಾಂ
ಮತ್ತು ಅದಕ್ಕೆ ನಿಮ್ಗೆ ಏನ್ರಿಲ್ಲ ಬೇರೆ ಯಾವ್ದಾರು ಹೊಡಿಲಿ ಅಂತ ಒಟ್ಟು ಹೊಡಿಬೇಡ್ರಿ ಅಂದ್ರಿ ನೀವು.
ಹಾಂ ರೀ. ಏ ಬ್ಯಾಡ ಸರ್, ಅಷ್ಟು ಕೆಲಸ ಮಾಡ್ತೀನಿ ಸರ್.
ಇಲ್ಲ ಅಣ್ಣ ಆಯ್ತು ರೀ, ಹೇಳ್ತೀನಿ ರೀ ಮುಂದೆ ಆಯ್ತು ರೀ ಅವ್ರಿಗೆ ಹೊಡಿಬೇಡ್ರು ಬ್ಯಾಡ ಅಂದಾರ ಮಿಸ್ತ್ರಿ ಅವ್ರು ಅಂತ ಅಂದೆ ರೀ ನಾನು.
ಹಾಂ ಹಾಂ
ನಾನು ನೋಡಿರಿ ನೋಡಿರಿ ಅಂತ ಅಂದ್ರೆ ಹೊಡಿ ಅನ್ನಕ್ಕೂ ಧೈರ್ಯ ಆಗವಲ್ದು ಅವ್ರಿಗೆ, ಬಿಡ್ರಿ ಅನ್ನಕ್ಕೂ ಆಗವಲ್ದು.
<laughs> ನಾ ಹೇಳಿದ್ನೆ ಸರ್, ಕಾನ್ಫಿಡೆಂಟ್ಲಿ ಹೇಳಿದ್ನಲ್ರಿ ಹೊಡಿಬ್ಯಾಡ್ರಿ ಅಂತೇಳಿ.
ಕರೆಕ್ಟ್ ಕರೆಕ್ಟ್. ಅವರು ಮರುದಿನ ನೋಡಿದರು ಏನು ರೋಗಿಲ್ಲ ಏನಿಲ್ಲ ರೀ, ಇದು ಇದೇನು ಸೂಪರ್ ಐತ್ರಿ ಔಷಧ ಅಂತ ಅನ್ನಕತ್ಯಾರ ರೀ.
ಹಾಂ, ಕೆಲಸ ಮಾಡಿದ್ರೆ ಸಾಕು ರೀ ಸರ್.
ಹಿಂಗೈತಿ ಕೆಲಸ ಮಾಡಕತ್ತೈತೆ ರೀ. ಈಗಂತೂ ರಿಸಲ್ಟ್ ಚಲೋ ಐತಿ.
ಹಾಂ,
ಇನ್ನು ಮುಂದೆ ಹಂಗೆ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಬಿಡೋಣಂತೆ ರೀ.
Okay sir, okay okay.
ಹಾಂ, ನಮ್ಮ ಕಡೆ ಫೇಲ್ ಅಂದದ್ದನ್ನು.
ನಿಮ್ಮ ರೈತರ ಅನುಭವ ಭಾಳ ಇಂಪಾರ್ಟೆಂಟ್ ಸರ.
ಹಾಂ ಹೌದು ರೀ,
ಹಾಂ, ನಾವೇನು ನಾವು ನೋಡ್ತಿರ್ತೀವಿ ಪ್ಲಾಟ್ ಬೇರೆ ಬೇರೆಗಳು ನಮ್ಗೆ ಗೊತ್ತಾಗ್ತಿರ್ತದೆ ರೀ.
ಹೌದು.
ಈಗ ನೀವು ಅಲ್ಲಿ ಪ್ರಾಕ್ಟಿಕಲ್ ಒಳಗೆ ಇರ್ತಿರಲ್ಲ, ನಿಮಗೆ ಗೊತ್ತಾಗ್ತದೆ. ಈಗ ನಿಮ್ಮ ರೈತರು ಹೇಳಾಕತ್ತಾರಿಲ್ರಿ ಚೇಂಜಸ್ ಐತ್ರಿ ಅಂತ ಹೇಳಿ.
ಮತ್ತು ಚೇಂಜ್ ಐತೆ ಅಂತ ಮುಂಜಾನೆ ಬಡ ಬಡ ಬಂದು ಎಲ್ಲ ಕಡೆ ತಿರುಗಾಡಿ ಹೆಂಗೆ ಫೋಟೋ ಹೊಡೆದು ಬಿಟ್ಟಾನ ನೋಡ್ರಲ್ಲ ಈಗ.
ಇವತ್ತೊಂದು ದಿವ್ಸ ಏನು ಔಷಧ ಹೊಡಿಬ್ಯಾಡ ಸರ, ನಿನ್ನೆ ಹೊಡೆದಿರಿ,
ಹಾಂ, ನಿನ್ನೆ ಹೊಡೆದ್ರು ಇವತ್ತೇನು ಬ್ಯಾಡ ಅಂತ ಹೇಳೀನಿ ರೀ, ನಾಳೆ ಹೊಡೆಸ್ತೇನೆ ರೀ.
ನಾಳೆಗೆ ಹೊಡೆಸ್ರಿ ಸರ, ಅವು ಇದ್ದಿದ್ದಿಷ್ಟು ಇಂಪ್ರೂವ್ ಆಗ್ಬಿಡ್ತಾವೆ ರೀ.
ಆಯ್ತು ಆಯ್ತು ರೀ, ಆಯ್ತು.
ಓಕೆ,
ಅದು ಹೊಡ್ಯಾನ ನಮ್ಮ ಹತ್ತಿರ ಏನು ಔಷಧ ಐತಿ ಏನಿಲ್ಲ, ಅದು ಬಿಡೋದಂತೂ ಬಿಟ್ಟಿವಿ ರೀ. ಇನ್ನೇನು ಉಳ್ದೈತೆ ನಾ ಹೇಳ್ತೀನಿ, ಮತ್ತೆ ನಮ್ಗೆ ಏನು ಬೇಕು ಹೇಳಿ.
ನನಗೆ ಹೇಳಿ ಸರ್, ನಾನು ನಿಮ್ಮ ಮುಂದೆ ಏನು ಮಾಡ್ಬೇಕು ಅಂತ ಹೇಳ್ತೀನಿ.
ಓಕೆ ರೀ, ಓಕೆ, ನಮಸ್ಕಾರ.
ಸರಿ.